ಸ್ನೇಹಿತರೆ, ನಾನು ಈ ವ್ಲಾಗ್ನಲ್ಲಿ ನಿಮಗೆ ಹೊರಗಡೆಯಿಂದ ಬಂದಂತಹ ಪಕ್ಷಿಗಳನ್ನು ತೋರಿಸಲಿದ್ದೀನಿ. ಅಂದರೆ ನಾವು ಹೋದಾಗ ಜಾಸ್ತಿ ಪಕ್ಷಿಗಳು ಕಾಣಲಿಲ್ಲ, ಕಂಡಂತಹ ಕೆಲವು ಪಕ್ಷಿಗಳನ್ನು ತೋರಿಸಲಿದ್ದೀನಿ. ಈ ವೈರ್ ಮೇಲೆ ಯಾವ ಥರ ಕುಳಿತುಕೊಂಡಿವೆ ನೋಡಿ ಪಕ್ಷಿಗಳು. ಪಕ್ಷಿಗಳ ಹಿಂಡೆ ಇದೆ ಅಲ್ಲಿ, ಝೂಮ್ ಮಾಡಿ ನೋಡಿ ನಿಮಗೆ ಕಾಣಿಸುತ್ತೆ. ತುಂಬ ಪಕ್ಷಿಗಳಿವೆ, ದೂರದಿಂದ ನೋಡಿದ್ರೆ ಕಾಣೋದಿಲ್ಲ. ಆಮೇಲೆ ಡಿಫ್ರೆಂಟ್ ಆದಂತಹ ಪಕ್ಷಿಗಳು ಇಲ್ಲಿ ನಿಮಗೆ ಕಾಣಿಸ್ತವೆ. ಪಕ್ಷಿಗಳ ಹೆಸರುಗಳು ನನಗೆ ಗೊತ್ತಿಲ್ಲ, ಕ್ಷಮಿಸಿ ಸ್ನೇಹಿತರೆ. ಮತ್ತು ಈ ವಿಡಿಯೋ ನಾನು ತೆಗೆದದ್ದು ಚಳಿಗಾಲದ ಸಮಯದಲ್ಲಿ, ಸ್ವಲ್ಪ ಲೇಟಾಗಿ ನಾನು ವ್ಲಾಗ್ ಮಾಡಿ ಹಾಕ್ತಾ ಇದ್ದೀನಿ. ಇಲ್ಲೊಂದು ಪಕ್ಷಿ ಕಾಣಿಸ್ತಾ ಇದೆ ನೋಡಿ, ಅದು ನೀರಲ್ಲಿ ಮುಳುಗುತ್ತೆ, ನೀರಲ್ಲಿ ಗೋತಾ ಹೊಡೆಯುತ್ತೆ. ಮತ್ತು ಅದು ಎರಡೆರಡು ಮೂರು ಮೂರು ಕಿಲೋಮೀಟ್ರ್ಗಿಂತ ಹೆಚ್ಚು ದೂರ ಈಜಿ ತನ್ನ ಬೇಟೆಯನ್ನು ಹುಡುಕುತ್ತೆ ಅಂತೆ. ಅಂದರೆ ಈ ಪಕ್ಷಿಗಳು ನೀರಲ್ಲಿ ಸಹ ಬದುಕಬಲ್ಲಂತಹ ಪಕ್ಷಿಗಳು. ಹಾರ್ ಹೋಗ್ತು ನೋಡ್ರಿ, ಮತ್ತೆ ಮುಳುಗುತ್ತೆ ನೋಡಿ ಸ್ನೇಹಿತರೆ, ಗೋತಾ ಹೊಡೆಯುತ್ತೆ, ಮತ್ತೆಲ್ಲೋ ತೇಲುತ್ತೆ ಅದು. ಸ್ನೇಹಿತರೆ, ಕೆರೆ ಎಲ್ಲ ಕಡೆ ಇರುತ್ತೆ, ಹಾಗಂತ ಈ ಪಕ್ಷಿಗಳು ಎಲ್ಲ ಕಡೆ ಬರೋದಿಲ್ಲ ಅಂತೆ. ಹೌದು, ನನಗೆ ಸಹ ಇವಾಗೇ ಗೊತ್ತಾಯಿತು, ಇದ್ರ ಬಗ್ಗೆ ಎಲ್ಲ ನನಗೆ ಗೊತ್ತಿರಲಿಲ್ಲ. ಆ ಕಾರಣ ಏನಂತಂದರೆ, ಈ ಕೆರೆ ಇದೆ ನೋಡಿ, ಕೆರೆ ಸುತ್ತಮುತ್ತ ಗಿಡಗಳಿರಬೇಕು ಅದೊಂದು, ಮತ್ತು ಈ ಕೆರೆದ ಮಧ್ಯೆ ಸಹ ಗಿಡಗಳಿವೆ. ಇಲ್ಲಿ ಸೈಡ್ನಲ್ಲಿದೆ, ನಾನು ತೋರಿಸ್ತೀನಿ. ಆ ನೀರಿನ ಮಧ್ಯೆ ಗಿಡಗಳಿವೆ. ಆ ದಟ್ಟವಾದಂತಹ ಗಿಡಗಳ ಮೇಲೆ ಪಕ್ಷಿಗಳ ಹಿಂಡೆ ಕುಳಿತುಕೊಳ್ಳುತ್ತೆ. ಕುಳಿತುಕೊಂಡು ತನ್ನ ಬೇಟೆಯನ್ನು ಅದು ನೋಡುತ್ತೆ, ತನ್ನ ಬೇಟೆಯನ್ನು ಹಿಡಿಯೋದಕ್ಕೋಸ್ಕರ. ಅದಕ್ಕೋಸ್ಕರನೇ ಇಂತಹ ಕೆರೆಗಳಲ್ಲಿ, ಇಂತಹ ಸ್ಥಳಗಳಲ್ಲಿ ಮಾತ್ರ ಆ ಹೊರಗಡೆಯಿಂದಂತಹ ಬಂದಂತಹ ಪಕ್ಷಿಗಳು ಹುಡ್ಕೊಂಡು ಬರ್ತವೆ ತನ್ನ ಆಹಾರಕ್ಕೋಸ್ಕರ. ಚಳಿಗಾಲ ಮುಗಿಯುತ್ತಿದ್ದ ಹಾಗೆಯೇ ಇಲ್ಲಿಂದ ಮತ್ತೆ ಹೋಗ್ತವಂತೆ ಅವು ವಾಪಸ್. ಚಳಿಗಾಲದಲ್ಲಿ ಬರ್ತವೆ ಅಷ್ಟೇ ಇಲ್ಲಿ. ಈ ವ್ಲಾಗನ್ನು ನೋಡಿ ಸ್ನೇಹಿತರೆ, ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಕೆಲವೊಬ್ಬರಿಗೆ ಇಷ್ಟ ಆಗೋದಿಲ್ಲ ಈ ಥರದ ವ್ಲಾಗ್ಸ್ ಎಲ್ಲ. ಇದು ಪ್ರಕೃತಿ ಪ್ರೇಮಿಗಳಿಗೆ ತುಂಬ ಇಷ್ಟ ಆಗುತ್ತೆ ಅಂತ ನನಗನ್ಸುತ್ತೆ. ಇಷ್ಟ ಆಗಲಿಲ್ಲ ಅಂದರೂ ಸಹ ಒಂದು ಸರ್ತಿ ನೋಡಿ ಸ್ನೇಹಿತರೆ. ಕಾರಣ, ಪ್ರಕೃತಿಯಲ್ಲಿ ಉಳಿದುಕೊಂಡು ಆ ಪ್ರಕೃತಿಯ ಆಟ ನಾವು ನೋಡಬೇಕು. ನಾನು ಹೇಳೋದು ನಿಮಗೆ ಅರ್ಥ ಆಗ್ತಾ ಇದೆ ಅಥವಾ ಇಲ್ಲ ನನಗೆ ಗೊತ್ತಿಲ್ಲ, ಆದರೆ ನಾನು ಉದಾಹರಣೆ ಮೂಲಕ ನಿಮಗೆ ಹೇಳ್ತೀನಿ. ಏನಂದರೆ, ಇವಾಗ ಹಳ್ಳಿ ಊರಲ್ಲಿ ಇರ್ತಾರೆ ನೋಡಿ, ಹಳ್ಳಿಯಲ್ಲಿ ಇರೋಂತಹ ಆ ಮಕ್ಕಳು, ಹಳ್ಳಿ ಅಂದರೆ ಇವಾಗ ಕೆಲವೊಂದು ಹಳ್ಳಿ ಕೂಡ ನಗರೀಕರಣಗಳಾಗಿವೆ, ಅಂತಹ ಹಳ್ಳಿಗಳ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ನಾನು ಮಾತಾಡ್ತಾ ಇದ್ದಿರೋದು ಕಾಡು ಹತ್ತಿರ ಇರೋಂತಹ ಹಳ್ಳಿಗಳಲ್ಲಿ ಇರೋಂತಹ ಮಕ್ಕಳು, ಆಮೇಲೆ ದೊಡ್ಡೋರು, ನೀವು ನೋಡ್ಕೊಳ್ಳಿ ಸ್ನೇಹಿತರೆ, ಆ ಕಾಡ ಹತ್ತಿರ ಇರೋಂತಹ ಹಳ್ಳಿಗಳಲ್ಲಿರೋಂತಹ ಆ ಮಕ್ಕಳು ಏನು ಚಾಣಾಕ್ಷರಾಗಿರ್ತಾರೆ, ಅದೇ ಸಿಟಿಯಲ್ಲಿರೋಂತಹ ಮಕ್ಕಳು ಚಾಣಾಕ್ಷರಾಗಿರೋದಿಲ್ಲ. ಇವರ ಚಾಣಾಕ್ಷತೆಯೇ ಬೇರೆ, ಹಳ್ಳಿಯಲ್ಲಿರೋಂತಹ ಆ ಮಕ್ಕಳ ಚಾಣಾಕ್ಷತೆಯೇ ಬೇರೆ ಸ್ನೇಹಿತರೆ. ನೀವು ನೋಡಿರ್ಬೋದು, ಇವಾಗ ಒಂದು ಪಕ್ಷಿ ಕುಳಿತುಕೊಂಡಿತ್ತು, ಅದು ಬೇಟೆ ಹುಡುಕೋದಕ್ಕೋಸ್ಕರ ಹಾರೋಯ್ತು ನೋಡಿ. ಮುಂದೆ ಇನ್ನೂ ಕೆಲವೊಂದು ಪಕ್ಷಿಗಳು ತೋರಿಸ್ತೀನಿ ನೋಡಿ ಸ್ನೇಹಿತರೆ. ಇಲ್ಲಿ ಒಂದು ಪಕ್ಷಿ ಕುಳಿತುಕೊಂಡಿದೆ ನೋಡಿ. ನಾನು ಹೇಳಿದ ಹಾಗೆ ನೀರಲ್ಲಿ ಗಿಡ ಕಾಣಿಸ್ತಾ ಇದೆ ನಿಮಗೆ ನೋಡಿ. ಆ ನೀರಲ್ಲಿ ಗಿಡ ಇದೆ. ಇಂತಹ ಗಿಡಗಳ ಮೇಲೆಯೇ ಕುಳಿತುಕೋತವೆ ಪಕ್ಷಿಗಳು, ಕೂತ್ಕೊಂಡು ತನ್ನ ಬೇಟೆಯನ್ನು ಕಾಯ್ತವೆ. ಇಲ್ಲಿ ಒಳಗಡೆ ಚಿಕ್ಕ ಚಿಕ್ಕದಾದಂತಹ ಮೀನುಗಳಿವೆ. ಅಲ್ಲಿ ಕೂತ್ಕೊಂಡಿದೆ ನೋಡಿ, ದೊಡ್ಡದಾದಂತಹ ಪಕ್ಷಿ ಇದೆ ಅದು ಒಂದು. ನಿಮಗೆ ಇದರ ಹೆಸರು ಗೊತ್ತಿದ್ದರೆ ಹೇಳಿ ಸ್ನೇಹಿತರೆ, ನನಗೆ ಗೊತ್ತಿಲ್ಲ. ಈ ವ್ಲಾಗನ್ನು ಕೊನೆವರೆಗೆ ನೋಡಿದ್ದೀರಾ ಅಂದರೆ ಧನ್ಯವಾದ. ಮತ್ತು ನೆಕ್ಸ್ಟ್ ವ್ಲಾಗ್ನಲ್ಲಿ ಕ್ಯಾಟ್ ಫಿಶನ್ನು ತೋರಿಸ್ತೀನಿ. ಕ್ಯಾಟ್ ಫಿಶ್ ಯಾವ ಥರ ಇದೆ ಅಂತ ತೋರಿಸ್ತೀನಿ. ಭಾಳಷ್ಟು ಜನರು ನೋಡಿರ್ತಾರೆ, ಆದರೆ ಕೆಲವೊಬ್ಬರಿಗೆ ನೋಡಿ ಗೊತ್ತಿರೋದಿಲ್ಲ, ನೋಡಿರೋದಿಲ್ಲ. ಅವರಿಗೋಸ್ಕರ ಆ ವ್ಲಾಗು ನಾನು ಮಾಡ್ತಾಯಿದ್ದೀನಿ. ಇನ್ನೊಂದು, ನನ್ನ ವ್ಲಾಗ್ನಲ್ಲಿ ನಾನು ಪ್ರಯತ್ನ ಪಡ್ತಾ ಇದ್ದೀನಿ ಪ್ರಕೃತಿಯನ್ನು ತೋರಿಸ್ಬೇಕು ಅಂಥೇಳಿ. ಪ್ರಕೃತಿ ಬಗ್ಗೆ ಮಾತಾಡೋದು ತುಂಬ ಇದೆ ಸ್ನೇಹಿತರೆ.
ಅದ್ರ ಸಂಗಡ ಗಿಡ ಇರಬೇಕು ಅಂತ ಅಲ್ಲಟೆ ಬರ್ತಾವೆ ಇವು. ಪ್ರೊಟೆಕ್ಷನ್ ಇರ್ತದೆ. ಹಾಂ, ಮೀನುಗಳು ಇರ್ಬೇಕು ಮ್ಯಾಗಿಂದು.